ಕುರುಬರಿಗೆ ಎಸ್ಟಿ ಮೀಸಲಾತಿ ನೀಡಲು ನನ್ನ ವಿರೋಧವಿಲ್ಲ. ಆದರೆ ಈಗಿನ ಎಸ್ಟಿ ಮೀಸಲಾತಿ ಹೋರಾಟ ರಾಜಕೀಯ ಪ್ರೇರಿತವಾಗಿದ್ದು ಆರ್ಎಸ್ಎಸ್ ಕೈವಾಡವಿದೆ ಎಂದು ವಿಪಕ್ಷ ನಾಯಕ ಸಿದ್ದರಾಮಯ್ಯ ರಾಯಚೂರಿನ ತಿಂಥಣಿಯ ಕನಕಗುರು ಪೀಠದ ಸಂಸ್ಥಾನದಲ್ಲಿ ಆಯೋಜಿಸಲಾದ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮದಲ್ಲಿ ಆರೋಪವನ್ನ ಮಾಡಿದರು. ಕೇಂದ್ರ, ರಾಜ್ಯದಲ್ಲಿ ಬಿಜೆಪಿ ಎಸ್ಟಿ ಸವಲತ್ತು ನೀಡಲಿ ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸೋದಕ್ಕೆ ನಾನು ವಿರೋಧವನ್ನ ವ್ಯಕ್ತಪಡಿಸಿಲ್ಲ. ಆದರೆ ಕುರುಬರ ಒಗ್ಗಟ್ಟನ್ನ ಒಡೆಯುವಂತಹ ಆರ್ಎಸ್ಎಸ್ನ ತಂತ್ರ ಈ ಹೋರಾಟದ ಹಿಂದಿನ ರಾಜಕೀಯವಾಗಿದೆ ಅಂತ ಹೇಳಿದರು.
ಇವರು ನನಗೆ ಮೀಸಲಾತಿ ಬಗ್ಗೆ ಪಾಠ ಹೇಳ್ಕೊಡೋದು, ಇವ್ರ ಪಾಠ ಹೇಳ್ಕೊಡೋದು, ಯಾರು ವಿರೋಧ ಮಾಡಿದ್ರು ಅವ್ರ ಪಾಠ. ನಾವು ಈಗ ಎಷ್ಟಿಗೆ ಸೇರಿಸ್ತೀವಿ? ಮೊದಲು ಮಾಡ್ರಯ್ಯ, ಯಾದಗಿರು, ಗುಲ್ಬರ್ಗ, ಬೀದರು ಇದನ್ನೆಲ್ಲ ಮಾಡಿ. ನಾನೇನು ಹೇಳಿದೆ ಅಂತಂದರೆ, ನಾನು ಅದಕ್ಕೆ ಕುರುಬರ ಸಂಘದ ಕುರುಬರ ಸಂಘದವ್ರಿಗೂ ಹೇಳಿದ್ದೀನಿ, ರಿಪೋರ್ಟ್ ಬರಲಿ, ಶಿಫಾರಸ್ ಮಾಡಲಿ ಇವರು. ಒಂದು ವೇಳೆ ಕೇಂದ್ರ ಸರ್ಕಾರ ಮಾಡದೆ ಹೋದರೆ ನಿಮ್ಮ ಜೊತೆ ಈ ಬೀದಿಗಿಳಿದು ನಾನು ಹೋರಾಟ ಮಾಡ್ತೇನೆ. ಇನ್ನೂ ರಿಪೋರ್ಟೇ ಬಂದಿಲ್ಲ, ಕೇಂದ್ರ ಶಿಫಾರಸ್ಸೇ ಆಗಿಲ್ಲ, ಕೇಂದ್ರ ಶಿಫಾರಸ್ಸೇ ಆಗಿಲ್ಲ. ನಾವು ಹೋರಾಟ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಸಿದ್ದರಾಮಯ್ಯ ಬರಲ್ಲ ಇದಕ್ಕೆ. ಯಾಕಪ್ಪ ಬರ್ಬೇಕು ಹೇಳು ನೋಡೋಣ. ಬರ್ಬೇಕೇನ್ರಿ? ಬರ್ಬೇಕೇನ್ರಿ?